ಒಡೆದು ಹೋಗಿರುವಂತಹ ಬಳೆಗಳನ್ನು ಹಂಚಿನ ಮೇಲೆ ಹಾಕಿ ಮ್ಯಾಜಿಕ್ ನೋಡಿ. ನಮಸ್ಕಾರ ಎಲ್ಲರಿಗೂ, ನೀವು ನೋಡ್ತಾ ಇದ್ದೀರಾ Shrimati tips ಚಾನಲ್. ಇಂದಿನ ವಿಡಿಯೋದಲ್ಲಿ ಶ್ರೀಮತಿಯರಿಗೆ ಉಪಯೋಗವಾಗುವಂತಹ ಟಿಪ್ಸ್ಗಳನ್ನು ಶೇರ್ ಮಾಡುತ್ತೇನೆ, ಬನ್ನಿ. ಸೊಳ್ಳೆಗಳ ಕಡಿತದಿಂದ ಡೆಂಗ್ಯೂ ಬರುತ್ತದೆ. ಆದ್ದರಿಂದ ಮನೆಯಲ್ಲಿ ಸೊಳ್ಳೆಗಳ ನಿವಾರಣೆಗೆ ಈ ಒಂದು ಟಿಪ್ಪನ್ನು ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ನಾನಿಲ್ಲಿ ಅಗರಬತ್ತಿಯನ್ನು ತೊಗೊಂಡಿದ್ದೀನಿ, ಯಾವ ಕಂಪ್ನಿದಾದರೂ ತೊಗೋಬಹುದು. ಅದರ ಜೊತೆಗೆ ತಲೆನೋವಿಗೆ ಹಚ್ಚುವಂತಹ ಯಾವ ಬಾಮ್ ಆದರೂ ಕೂಡ ಸರಿ. ಸೊ ನಾನಿಲ್ಲಿ ವಿಕ್ಸ್ ಬಾಮನ್ನು ತೊಗೊಂಡಿದ್ದೀನಿ. ಸೊ ವಿಕ್ಸ್ ಬಾಮನ್ನು ಅಗರಬತ್ತಿಗೆ ಸವರಿ ನಂತರ ಅಗರಬತ್ತಿಯನ್ನು ಹಚ್ಚಿ ಇಟ್ಟರೆ ಆಯಿತು. ಸೊಳ್ಳೆಗಳ ಕಾಟ ಹೆಚ್ಚಾಗಿದ್ದರೆ ಆದಷ್ಟು ಬೇಗ ಪರಿಹಾರ ಅನ್ನೋದು ಸಿಗತ್ತೆ. ಈ ಟಿಪ್ಪನ್ನು ಟ್ರೈ ಮಾಡಿ ನೋಡಿ. ಮನೆಯಲ್ಲಿ ಶ್ರೀಮತಿಯರು ಪಾತ್ರೆ ತೊಳೆಯೋದಂತೂ ಅವರ ದೈನಂದಿನ ಕೆಲಸ. ಆದರೆ ಪಾತ್ರೆ ತೊಳಿಬೇಕಾದ್ರೆ ಈ ಲಿಕ್ವಿಡ್ ಎಷ್ಟಿದ್ರೂ ಸಾಲೋದಿಲ್ಲ, ಬೇಗ ಬೇಗ ಖಾಲಿ ಆಗ್ತಾ ಇರುತ್ತೆ. ಆ ರೀತಿ ಇದ್ದಾಗ ಈ ಟಿಪ್ಪನ್ನು ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ನಾನಿಲ್ಲಿ ಪಾತ್ರೆ ತೊಳೆಯುವಂತಹ ಲಿಕ್ವಿಡನ್ನು ಒಂದು ಎರಡು ಸ್ಪೂನ್ ಆಗೋಷ್ಟು ತೊಗೊಂಡಿದ್ದೀನಿ. ಇದರ ಜೊತೆಗೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಬೇಕಿಂಗ್ ಸೋಡಾನ ತೊಗೊಂಡಿದ್ದೀನಿ. ಇದರ ಜೊತೆಗೆ ಒಂದು ಸ್ಮಾಲ್ ಕಪ್ ಆಗೋಷ್ಟು ವಿನೆಗರ್ನ ತೊಗೊಂಡಿದ್ದೀನಿ. ಈ ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ತುಂಬಾ ಚೆನ್ನಾಗಿ ಪಾತ್ರೆಗಳಂತೂ ಪಳ ಪಳ ಅಂತೇಳಿ ಹೊಳೆಯುತ್ತೆ ಈ ಒಂದು ಲಿಕ್ವಿಡಿಂದ ಪಾತ್ರೆಗಳನ್ನು ತೊಳೆದ್ರೆ. ನಿಮಗೆ ಲೈವ್ ರಿಸಲ್ಟ್ ಕೂಡ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಈಗ ತಯಾರಿಸ್ಕೊಂಡಿರುವಂತಹ ಲಿಕ್ವಿಡನ್ನು ನಿಮ್ಮ ಹತ್ರ ಈಗಾಗಲೇ ನೀವು ಬಳಸುವಂತಹ ಲಿಕ್ವಿಡ್ ಬಾಟಲ್ಸ್ ಏನಾದ್ರು ಖಾಲಿಯಾಗಿದ್ದರೆ ಸೊ ಆ ಬಾಟಲಲ್ಲೇ ಸ್ಟೋರ್ ಮಾಡಿ ಇಟ್ಕೋಬಹುದು. ಅಥವಾ ಬೇರೆ ಬಾಟಲ್ಸ್ ಇದ್ದರೂ ಕೂಡ ಸೊ ಅದರಲ್ಲಾದರೂ ಸ್ಟೋರ್ ಮಾಡ್ಕೊಳ್ಬಹುದು. ಇವಾಗ ಈ ಲಿಕ್ವಿಡನ್ನು ಬಳಸಿ ನೋಡಿ, ಈ ಬೌಲ್ ಎಷ್ಟು ಕರೆ ಕಟ್ಟಿದೆ. ಜಸ್ಟ್ ಹೀಗೆ ಒಂದು ಸ್ಕ್ರಬ್ಬರನ್ನು ತಗೊಂಡು ಡಿಪ್ ಮಾಡಿ ಕ್ಲೀನಾಗಿ ಉಜ್ಕೊಳ್ತಾ ಇದ್ದೀನಿ. ಸ್ಟೀಲ್ ಪಾತ್ರೆಗಳಂತೂ ಪಳ ಪಳ ಅಂತ ಹೇಳಿ ಹೊಳೆಯುತ್ತೆ, ಅಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಈ ಲಿಕ್ವಿಡಿಂದ ವಾಶ್ ಮಾಡಿದ್ರೆ. ನೋಡಿ ಎಷ್ಟು ಚೆನ್ನಾಗಿ ಹೊಸ ಬಟ್ಟಲಿನ ರೀತಿ ಈ ಒಂದು ಸ್ಟೀಲ್ ಬಟ್ಲು ಹೊಳಿತಾ ಇದೆ. ವೀಕ್ಷಕರೇ, ನಿಮಗೆ ಈ ಟಿಪ್ಸ್ಗಳು ಇಷ್ಟ ಆಗ್ತಿದೆಯಾ? ಹಾಗಿದ್ರೆ ಲೈಕ್ ಕೊಟ್ಟು ಶೇರ್ ಮಾಡೋದನ್ನು ಮರಿಬೇಡಿ. ಈ ಲಿಕ್ವಿಡನ್ನು ಬಳಸಿ ಕೇವಲ ಪಾತ್ರೆ ಅಷ್ಟೇ ಅಲ್ಲ, ಸ್ಟೀಲ್ ನಲ್ಲಿಗಳಿರುತ್ತಲ್ಲ, ಕರೆ ಕಟ್ಬಿಟ್ಟಿರುತ್ತೆ. ಉಪ್ಪಿನ ನೀರಿದ್ರೆ ಬೇಗ ಸ್ಟೀಲ್ ನಲ್ಲಿಗಳು ಕರೆ ಕಟ್ಟೋದು.
ಅಂದರೆ ಬೆಳ್ಳ ಬೆಳ್ಳಕ್ಕಾಗ್ಬಿಡುತ್ತೆ ಈ ರೀತಿ. ಸೊ ಆ ಥರ ಇದ್ದಾಗ ಈ ಲಿಕ್ವಿಡನ್ನೇ ಬಳಸಿ ನೋಡಿ, ಒಂದು ಸ್ಕ್ರಬ್ಬರ್ನಲ್ಲಿ ಡಿಪ್ ಮಾಡಿಕೊಂಡು ಈ ಥರ ನಲ್ಲಿಗಳ ಹತ್ರ ಕ್ಲೀನ್ ಮಾಡಿಕೊಂಡ್ರೆ, ಜಸ್ಟ್ ಹೀಗೆ ಉಜ್ಕೊಂಡ್ರೆ ಸಾಕು, ನಲ್ಲಿಗಳು ಪಳ ಪಳ ಹೊಳಿಯೋಕ್ಕೆ ಶುರು ಆಗುತ್ತೆ. ಅಷ್ಟು ಚೆನ್ನಾಗಿ ಈ ಒಂದು ಲಿಕ್ವಿಡ್ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ನೀವು ಕೂಡ ಈ ಎಲ್ಲ ಟಿಪ್ಸ್ಗಳನ್ನ ಟ್ರೈ ಮಾಡಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಅಡುಗೆ ಮನೆಯಲ್ಲಿ ಅಥವಾ ಮನೆಯಲ್ಲಿ ಅಚಾನಕ್ಕಾಗಿ ಎಣ್ಣೆ ಏನಾದರೂ ಚೆಲ್ಲೋಗ್ಬಿಟ್ರೆ, ಅಯ್ಯೋ ಹೇಗಪ್ಪ ಇದನ್ನು ಕ್ಲೀನ್ ಮಾಡೋದು, ಯಾರಾದರೂ ಇದ್ರ ಮೇಲೆ ಕಾಲಿಟ್ಟರೆ ಜಾರು ಬೀಳ್ತಾರೆ ಅಂತೇಳಿ ತಕ್ಷಣ ಕ್ಲೀನ್ ಮಾಡೋಕ್ಕೆ ಹೋಗ್ತೀವಿ. ಆದರೆ ಆ ಎಣ್ಣೆಯನ್ನು ಬಟ್ಟೆಯಲ್ಲಿ ಒರೆಸೋದ್ರಿಂದ ಆ ಜಿಡ್ಡು ಅನ್ನೋದು ಸಂಪೂರ್ಣವಾಗಿ ಹೋಗೋದಿಲ್ಲ. ಬದಲಿಗೆ ಎಣ್ಣೆ ಏನಾದರೂ ಚೆಲ್ಲಿದರೆ ನೋಡಿ, ಈ ಥರ ಸ್ವಲ್ಪ ಗೋಧಿ ಹಿಟ್ಟು ಅಥವಾ ಯಾವುದೇ ಹಿಟ್ಟಾದರೂ ಸರಿ, ಹಿಟ್ಟನ್ನು ಹಾಕಿ ಒಂದೆರಡರಿಂದ ಮೂರು ಸೆಕೆಂಡುಗಳ ಕಾಲ ಹಾಗೇ ಬಿಟ್ಬಿಡಿ. ಆ ಹಿಟ್ಟು ಅಲ್ಲಿರೋಂಥ ಎಣ್ಣೆನೆಲ್ಲ ಹೀರ್ಕೊಳ್ಳುತ್ತೆ. ನೆಕ್ಸ್ಟ್ ಅದನ್ನು ಜಸ್ಟ್ ಈ ರೀತಿ ನೋಡಿ ತಳ್ಳಿದರೆ ಸಾಕು, ಅಲ್ಲಿ ಎಣ್ಣೆ ಚೆಲ್ಲಿತ್ತಾ ಅಂತೇಳಿ ಅನಿಸ್ಬೇಕು. ಆ ರೀತಿ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಅಲ್ಲಿ ಚೆಲ್ಲಿದ್ದಂಥ ಎಣ್ಣೆ ಎಲ್ಲ ಈ ಹಿಟ್ಟಿನ ಜೊತೆಯಲ್ಲಿ ಬಂದ್ಬಿಟ್ಟಿದೆ. ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಗ ನಾನು ಇನ್ನೂ ಹೆಚ್ಚಿನ ಟಿಪ್ಸ್ಗಳನ್ನು, ವಿಡಿಯೋಗಳನ್ನು ಶೇರ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ನೋಡಿ ವೀಕ್ಷಕರೇ, ಎಣ್ಣೆ ಎಲ್ಲ ಈ ರೀತಿ ಹಿಟ್ಟು ಹೀರ್ಕೊಂಡಿದೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂತೇಳಿ. ಎಣ್ಣೆ ಚೆಲ್ಲಿದರೆ ಟೆನ್ಷನ್ ಬೇಡ. ಈ ಒಂದು ಟಿಪ್ಪನ್ನು ಟ್ರೈ ಮಾಡಿ ಕ್ಲೀನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ಬಟ್ಟೆನ ತೊಗೊಂಡು ಒರೆಸಿದ್ರೆ ಆಯಿತು, ಕ್ಲೀನ್ ಆಗಿಬಿಡುತ್ತೆ. ಮುಂದಿನ ಟಿಪ್ ಬಂದು, ಮನೆಯಲ್ಲಿ ಈ ಥರ ಬಳೆಗಳಿದ್ರೆ ಸ್ಟೋನ್ ಎಲ್ಲ ಬಿದ್ದೋಗಿದೆ ಅಂತಂದರೆ ಅಥವಾ ಸೈಜ್ ಚಿಕ್ಕದಾಯಿತು ಅಂತಂದರೆ ಇನ್ನೇನು ಆಗೋದಿಲ್ಲ, ಸ್ವಲ್ಪ ಕಲರ್ ಶೇಡ್ ಆಗಿದೆ, ಬಳಕೆಗೆ ಬರಲ್ಲ ಅಂಥೇಳಿ ಯಾವುದೇ ಕಾರಣಕ್ಕೂ ಈ ರೀತಿ ಬಳೆಗಳನ್ನು ಬಿಸಾಡೋಕ್ಕೆ ಹೋಗಬೇಡಿ. ಖಂಡಿತ ಈ ಬಳೆಗಳು ತುಂಬಾ ಉಪಯೋಗಕ್ಕೆ ಬರುತ್ತೆ. ಯಾವ ಥರ ಅಂತಂದರೆ ನೋಡಿ, ಒಂದು ಈ ರೀತಿ ದಪ್ಪನಾದ ಬಳೆಯನ್ನು ತೊಗೊಂಡಿದ್ದೀನಿ, ಇನ್ನೊಂದು ಮೆಟಲ್ ಸ್ವಲ್ಪ ಟೊಳ್ಳಾಗಿರುವಂಥ ಬಳೆ. ಇದನ್ನು ಈ ರೀತಿ ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇದನ್ನು ನೋಡಿ ಈ ಥರ ಫೋಲ್ಡ್ ಮಾಡ್ಕೊಳ್ತೀನಿ. ಯು ಶೇಪಲ್ಲಿ ಈ ಥರ ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಇಷ್ಟು ಪ್ರೆಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇವಾಗ ದಪ್ಪನಾಗಿರುವಂಥ ಈ ಬಳೆಯನ್ನು ಫೋಲ್ಡ್ ಮಾಡ್ಕೊಂಡಿರುವಂಥ ಈ ಬಳೆಯ ಒಳಗೆ ಸೇರಿಸ್ತಾ ಇದ್ದೀನಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ವೇಸ್ಟ್ ಅಂತ ಹೇಳಿ ಬಿಸಾಡ್ಬಿಡ್ತೀವಿ, ಇದರಿಂದ ಸಾಕಷ್ಟು ಉಪಯೋಗಗಳಾಗುತ್ತೆ.
ನೋಡಿ, ಈಗ ಈ ರೀತಿ ಕಿಚನಲ್ಲಿ ಶೆಲ್ಫ್ಗಳೆಲ್ಲ ಕಡಿಮೆ ಇದೆ, ಪಾತ್ರೆಗಳನ್ನಿಡೋದಕ್ಕೆ ಜಾಗ ಇಲ್ಲ ಅಂತ ಅನ್ನೋರು ಈ ರೀತಿ ಬಳೆಗಳನ್ನು ಬಳಸಿ ಸೌಟು ಮತ್ತು ಎಣ್ಣೆ ಕರಿಯುವಂಥ ಸೌಟುಗಳು, ಅನ್ನದ ಕೈ ಇದನ್ನೆಲ್ಲ ತಗ್ಲಾಕೊಳ್ಬಹುದು. ಸೊ ನಿಮಗೆ ಈ ಟಿಪ್ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡೋದನ್ನು ಮರಿಬೇಡಿ. ಅರೆ, ಬಳೆಗಳು ಒಡೆದೋಗಿದೆ, ಇನ್ನೇನು ಉಪಯೋಗಕ್ಕೆ ಬರಲ್ಲ ಅಂಥೇಳಿ ಬಿಸಾಡ್ತಿದ್ದೀರಾ? ಖಂಡಿತವಾಗ್ಲೂ ಇನ್ನು ಮುಂದೆ ಈ ತಪ್ಪನ್ನು ಮಾತ್ರ ಮಾಡೋಕ್ಕೆ ಹೋಗಲೇಬೇಡಿ. ನೋಡಿ, ನಾನಿಲ್ಲಿ ಒಡೆದೋಗಿರೋಂಥ ಗಾಜಿನ ಬಳೆಗಳನ್ನು ತಗೊಂಡಿದ್ದೀನಿ. ಯೂಶ್ವಲಿ ಗಾಜಿನ ಬಳೆಗಳು ಒಡೆದೋಗಿದೆ ಅಂತಂದರೆ ಬಿಸಾಡ್ಬಿಡ್ತಾರೆ, ಬಟ್ ಇನ್ನು ಮುಂದೆ ಬಿಸಾಡೋಕ್ಕೆ ಹೋಗಬೇಡಿ. ಬಳೆಗಳು ಚೆನ್ನಾಗಿದೆ ಅಂತಂದರೆ ಈ ರೀತಿ ಹಂಚಿನ ಮೇಲೆ ಒಂದರ ಪಕ್ಕ ಒಂದು ಈ ರೀತಿ ಜೋಡಿಸ್ಕೊಳ್ಳಿ. ನಂತರ ಸ್ಟವನ್ನು ಹಚ್ಚಿ ಲೋ ಫ್ಲೇಮ್ನಲ್ಲಿಟ್ಟು ಈ ಹಂಚನ್ನು ಕಾಯೋದಕ್ಕೆ ಅಂಥೇಳಿ ಬಿಡಿ. ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಒಂದೇ ಸೈಡಲ್ಲಿ ಚೆನ್ನಾಗಿ ಕಾಯಿಸಿ. ಇದು ಚೆನ್ನಾಗಿ ಕಾಯಬೇಕು. ನಂತರ ಇದನ್ನು ಉಲ್ಟಾ ಮಾಡಬೇಕಾಗತ್ತೆ, ತಿರ್ಗಿಸಾಕಬೇಕಾಗತ್ತೆ. ಇನ್ನೊಂದು ಬದಿನೂ ಕೂಡ ಒಂದೆರಡರಿಂದ ಮೂರು ನಿಮಿಷ ಚೆನ್ನಾಗಿ ಕಾಯಿಸಿ. ಇದು ಚೆನ್ನಾಗಿ ಕಾದ ನಂತರ ಆ ಟೈಮಲ್ಲಿ ಇದು ಸ್ವಲ್ಪ ಸಾಫ್ಟ್ ಆದಂಗೆ ಆಗಿರುತ್ತೆ. ಆ ಟೈಮಲ್ಲಿ ಒಡೆದಿರೋಂಥ ಭಾಗದಲ್ಲಿ ಪ್ರೆಸ್ ಮಾಡಿಕೊಂಡ್ರೆ ಒಡೆದೋಗಿರೋ ಅಂಥ ಬಳೆಗಳು ಸರಿಯಾಗಿಬಿಡುತ್ತೆ. ನೋಡಿ, ವೇಸ್ಟ್ ಅಂತೇಳಿ ಬಿಸಾಡೋ ಬದಲಿಗೆ ಈ ರೀತಿ ಒಡೆದೋಗಿರೋ ಬಳೆಗಳನ್ನು ಸರಿ ಮಾಡ್ಕೊಳ್ಬಹುದು. ನೋಡಿ ವೀಕ್ಷಕರೇ, ನಾನು ಚೆನ್ನಾಗಿ ಕಾಯಿಸಿ ಈ ಥರ ಪ್ರೆಸ್ ಮಾಡ್ಕೊಂಡ್ಮೇಲೆ ಒಡೆದೋಗಿರೋ ಬಳೆಗಳೆಲ್ಲ ಯಾವ ರೀತಿ ಜೋಡಣೆ ಆಗಿದೆ ಅಂತ ಹೇಳಿ ನೀವೇ ಇಲ್ಲಿ ನೋಡ್ತಾ ಇದ್ದೀರಲ್ಲ. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿ ಭಾವಿಸ್ತೀನಿ. ಆದಷ್ಟು ಬೇಗ ಶ್ರೀಮತಿಯರಿಗೆ ಉಪಯೋಗವಾಗುವಂತಹ ಇನ್ನಷ್ಟು ಟಿಪ್ಸ್ಗಳ ವಿಡಿಯೋದೊಂದಿಗೆ ನಾನು ಆದಷ್ಟು ಬೇಗ ಮತ್ತೆ ಬರ್ತೀನಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.